ಸೊ ನೋಡಿ, ಇದೆ ಗೇಟ್‌ವೇ ಆಫ್ ಇಂಡಿಯಾ. ನಾವಿವಾಗ ಮಲಾಡ್ ರೈಲ್ವೆ ಸ್ಟೇಷನಿಂದ ಆ್ಯಕ್ಚುಲಿ ಚರ್ಚ್ ಗೇಟ್ಗೆ ಲೋಕಲ್ ಟ್ರೈನ್ನ ಹತ್ಕೊಂಡು ಹೋಗ್ತೀವಿ. ಲೋಕಲ್ ಟ್ರೈನ್ನ ಇಲ್ಲಿ ಮುಂಬೈಯಲ್ಲಿ ಮುಂಬೈನ ಜೀವನಾಡಿ ಅಂತಲೇ ಕರೀತಾರೆ. ಅಂದರೆ ಲಕ್ಷಾಂತರ ಜನ ಡೈಲಿ ಇದರಲ್ಲಿ ಟ್ರಾವೆಲ್ ಮಾಡ್ತಾರೆ. ಸೊ ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು ಈ ಒಂದು ಟ್ರಾವೆಲ್ನ. ಸೊ ಬನ್ನಿ ಈಗ ಲೋಕಲ್ ಟ್ರೈನ್ನ ಎಕ್ಸ್ಪೀರಿಯನ್ಸ್ ಮಾಡೋಣ. ನಮ್ಮ ಟ್ರೈನ್ ಬಂತಿವಾಗ ಹತ್ತಣ ಅಂತೂ ಇಂತೂ ನಾವು ಸೀಟ್ ಹುಡುಕ್ಬಿಟ್ವಿ ಲೋಕಲ್ ಟ್ರೈನಲ್ಲಿ.
ಇವತ್ತು ಗಣಪತಿಯಾಗಿ ಮಾರನೇ ದಿನ ಇರೋದಕ್ಕೆ ಸೀಟ್ ಸಿಕ್ತು.
ಹಾಂ, ಎಲ್ಲ ರೆಸ್ಟ್ ಮಾಡ್ತಾರೆ ಗಣೇಶನ್ ಬಿಟ್ಬಿಟ್ಟು. ಇವತ್ತು ಆ್ಯಕ್ಚುಲಿ ರಶ್ ಕಮ್ಮಿ ಐತೆ, ಇನ್ನೂ ಜಾಸ್ತಿ ರಶ್ ಇರುತ್ತೆ ಡೈಲಿ ಟ್ರಾವೆಲ್ ಮಾಡಬೇಕಾದ್ರೆ. ಇವಾಗ ನಾವು ಚರ್ಚ್ ಗೇಟಿಗೆ ಬಂದ್ವಿ, ಅಂದರೆ church gate railway station train ಇಳಿಬೇಕು. So ಇದೇ ನೋಡಿ church gate railway station. So ಇಲ್ಲೆಲ್ಲ ಪ್ಲ್ಯಾಟ್ಫಾರ್ಮ್ಗಳು ಲೋಕಲ್ ಟ್ರೈನ್ಸ್ಗೆ. ಸೊ ಎರಡು ಕಡೆ ಹತ್ಬೋದು, ಈ ಕಡೆನೂ ಹತ್ಬೋದು, ಆ ಕಡೆನೂ ಹತ್ಬೋದು. ಸೊ ಬನ್ನಿ ಹೋಗೋಣ, ಈಗ ಚರ್ಚ್ ಗೇಟ್ ರೈಲ್ವೆ ಸ್ಟೇಷನಿಂದ ಈಚೆ ಹೋಗೋಣ. ಇಲ್ಲಿಂದ ನಾವು ಫಾರ್ ಎಕ್ಸಾಂಪಲ್ ಈಗ ಮರೈನ್ ಡ್ರೈವ್ಗೆ ಹೋಗಬೇಕು ಅಂದರೂ ಇಲ್ಲಿಂದನೇ ಹೋಗ್ಬೋದು, ಗೇಟ್‌ವೇ ಆಫ್ ಇಂಡಿಯಾಗೆ ಹೋಗಬೇಕು ಅಂದ್ರೂ ಇಲ್ಲಿಂದನೇ ಹೋಗ್ಬೋದು. ನೆಕ್ಸ್ಟ್ ನಾವು Gateway of India, Marine Drive, next Wankhede stadium ಕೂಡ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ಡಿಸ್ಟೆನ್ಸು. ಸೊ ಅಲ್ಲಿಗೂ ಕೂಡ ಇಲ್ಲಿಂದನೇ ನಡ್ಕೊತಾ ಕೂಡ ಹೋಗ್ಬೋದು, ಆಟೋದಲ್ಲಿ ಬೇಕಾದರೂ ಹೋಗ್ಬೋದು. ಸೊ ನಾವೀಗ ನಡ್ಕೊಂಡು ಹೋಗೋದ ಅಂತಲೇ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಜಾಸ್ತಿ ದೂರ ಏನಿಲ್ಲ, ಗೇಟ್‌ವೇ ಆಫ್ ಇಂಡಿಯಾ 1.5 ಕಿಲೋಮೀಟ್ರ್ ಅಷ್ಟಿದೆ ಅಷ್ಟೇ. ಬನ್ನಿ ನಡ್ಕೊತಾ ಹೋಗೋಣ, ಹಂಗೆ ಏನೇನು ಸಿಗುತ್ತೆ ನೋಡೋಣ. ಇನ್ನೊಂದು 20 ನಿಮಿಷಕ್ಕೆ ಹೋಗಿ ಅಲ್ಲಿ ತಲುಪ್ತೀವಿ. ಸೊ ನೋಡ್ಬೋದು ನೀವು ಮುಂಬೈಲಿ ಜನಸಾಗರ ಹೆಂಗಿದೆ ಅಂತ. ಪಾಪ ಪಂಚರ್ ಆಗ್ಬಿಟ್ಟೈತೆ, ಪಂಚರ್ ಆಗ್ತವ್ರೆ. ಮುಂಬೈಗೆ ಟ್ರಿಪ್ಪಿಗಂತ ಬಂದಿಲ್ಲ ನಾನು, ಆಫೀಸ್ ಕೆಲಸದ ಮೇಲೆ ಬಂದಿರೋದು, ಆಫೀಸವರೇ ಕಳಿಸ್ಕೊಟ್ಟಿರೋದು ಮುಂಬೈಗೆ. ಸೊ ನಾವೀಗ ಚರ್ಚ್ಗೇಟ್ ರೈಲ್ವೆ ಸ್ಟೇಷನಿಂದ ನಡ್ಕೊತಾ ಗೇಟ್‌ವೇ ಆಫ್ ಇಂಡಿಯಾ ಮುಂಬೈಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹಾಗೆ ನಿಮ್ಮನ್ನು ಕರ್ಕೊಂಡೋಗಿ ಹೆಂಗಿದೆ ಗೇಟ್‌ವೇ ಆಫ್ ಇಂಡಿಯಾ ಅಂತ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು ನೀವು ಇಲ್ಲಿ ಕಡೆ ಒಂದು ಪಾರ್ಕ್ ಇದೆ. ಸೊ ಇಲ್ಲಿ ಜಾಗಿಂಗ್ ಎಲ್ಲ ಮಾಡ್ತಾರೆ ಬಂದು. ಫಾರ್ the first time ಈ ಥರ ನಾನು ಪಬ್ಲಿಕ್ಕಲ್ಲಿ ಈ ಥರ ಒಂದು ಕ್ಯಾಮ್ರಾ ಹಿಡ್ಕೊಂಡು ಮಾತಾಡ್ತಾ ಇರೋದು. ಸೊ ಏನಾದರೂ ತಪ್ಪು ಮಾತಾಡಿದ್ರೆ ಅಥವಾ ಇರ್ರಿಲೆವೆಂಟಾಗಿ ಮಾತಾಡಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನಂದು first video. Practice makes man perfect ಅಂತ ದೊಡ್ಡವ್ರು ಹೇಳಿದ್ದಾರೆ. ಸೊ ಆ ಥರ ನಾವು ಪ್ರಾಕ್ಟೀಸ್ ಮಾಡ್ಕೊತಾ ಮಾಡ್ಕೊತಾ ಇಂಪ್ರೂವ್ ಆಗೋಣ, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋಣ. ನಾವು ನಡ್ಕೊಂಡು ಬಂದು ಸುಸ್ತಾಯಿತು ಅಂತ ಈಗ ಒಂದು ಸ್ವಲ್ಪ ಎನರ್ಜಿ ತಗೊಳ್ಳೋದ ಅಂತ ವಡಾಪಾವ್ ತಿನ್ನೋಕ್ಕೆ ಬಂದಿದ್ದೀವಿ ಈ ಅಂಗಡಿಗೆ. ಬನ್ನಿ ತಿನ್ನೋಣ.
ನೋಡಿ, ಇದೆ ವಡಾಪಾವ್. ಸೊ ಈ ಗೇಟ್‌ವೇ ಆಫ್ ಇಂಡಿಯಾಗೆ ನಾವು ಕ್ಯಾಬಲ್ಲೂ ಕೂಡ ಬರ್ಬೋದಿತ್ತು, ಅಥವಾ ಆಟೋ ಮಾಡ್ಕೊಂಡು ಕೂಡ ಬರ್ಬೋದಿತ್ತು, ಟ್ಯಾಕ್ಸಿಲಿ ಬೇಕಾದರೂ ಬರ್ಬೋದಿತ್ತು. ಬಟ್ ನಾವು ನಡ್ಕೊಂಡು ಬಂದ್ವಿ. ಏನಕ್ಕಂದರೆ ಹಾಗೆ ಒಂದು ಬ್ಯೂಟಿಫುಲ್ ವಾಕ್ ಆಗುತ್ತೆ ಅಂತ ನಾವು ನಡ್ಕೊಂಡು ಬಂದ್ವಿ. ಅಷ್ಟೊಂದೇನು ಡಿಸ್ಟೆನ್ಸ್ ದೂರ ಅನಿಸ್ಲಿಲ್ಲ ನಮಗೆ ಇಲ್ಲಿಗೆ ನಡ್ಕೊಂಬರೋಕ್ಕೆ. ಸೊ ಈಗ ನೋಡ್ತೀರಲ್ಲ, ಇದು ನನ್ನ ಲೆಫ್ಟಲ್ಲಿರೋದೇ ತಾಜ್ ಹೋಟ್ಲು. ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಸ್ಟ್ಯಾಚು. ಆಪೋಸಿಟ್ಟು ಕರೆಕ್ಟಾಗಿ ಇದರ ಆಪೋಸಿಟೇ ಗೇಟ್‌ವೇ ಆಫ್ ಇಂಡಿಯಾ ಇರೋದು. ಸೊ ನೋಡಿ, ಇದೆ ಗೇಟ್‌ವೇ ಆಫ್ ಇಂಡಿಯಾ. ಇದನ್ನು ನೋಡಿದ್ರೆ ಏನಪ್ಪ ನೆನಪಾಗುತ್ತೆ ಅಂದರೆ ಬ್ರಿಟಿಷರ ಕಾಲದ ಆಡಳಿತ, ಅಂದರೆ ಅವ್ರ ಆಡಳಿತ ಮಾಡ್ತಿದ್ದಂಥ ಕಾಲದಲ್ಲಿ ಕಟ್ಟಿದಂಥ ಸ್ಮಾರಕಗಳಲ್ಲಿ, ಅಂದರೆ ನೆನಪಿನ ಸ್ಮಾರಕಗಳಲ್ಲಿ ಇದು ಒಂದು. ಸೊ ಈ ಒಂದು ಗೇಟ್‌ವೇ ಆಫ್ ಇಂಡಿಯಾನ ಏನಕ್ಕೆ ಕಟ್ಟಿದ್ರು ಅಂದರೆ, 5ನೇ ಕಿಂಗ್ ಜಾರ್ಜು ಮತ್ತು ಕ್ವೀನ್ ಮೇರಿ ಅವರು ಭಾರತಕ್ಕೆ ಬರ್ತಾರೆ ವಿಸಿಟ್ಗೋಸ್ಕರ. ಸೊ ಅವಾಗ ಬಂದು ಬ್ರಿಟಿಷ್ ಗವರ್ನರ್ನ ಮೀಟ್ ಮಾಡಿದ ಸಂದರ್ಭದಲ್ಲಿ ಅವರ ನೆನಪಿಗೋಸ್ಕರ ಈ ಒಂದು ಗೇಟ್‌ವೇ ಆಫ್ ಇಂಡಿಯಾನ ಕಟ್ತಾರೆ. ಆವಾಗ ಅವರೇ ಅಡಿಗಲ್ನು ಕೂಡ ಇಟ್ಬಿಟ್ಟು ಹೋಗ್ತಾರೆ 1911ರಲ್ಲಿ. ಸೊ ಇದು ಕಂಪ್ಲೀಟ್ ಆಗೋ ಅಷ್ಟರಲ್ಲಿ 1924 ಆಗುತ್ತೆ. ಸೊ ಅಲ್ಲಿಗೆ 13 ವರ್ಷಗಳ ಕಾಲಾವಧಿನ ತಗೊಂಡು ಈ ಒಂದು ಮಾನ್ಯುಮೆಂಟ್ನ ಕಟ್ತಾರೆ. ಆ್ಯಂಡ್ ಇದಕ್ಕೆ ಖರ್ಚಾಗಿರುವಂಥ ದುಡ್ಡು ಬಂದು 21 ಲಕ್ಷ. ಆವಾಗಿನ ಕಾಲದಲ್ಲಿ 21ರಿಂದ 24 ಲಕ್ಷ ಖರ್ಚಾಗಿದೆ ಅಂತ ಹೇಳ್ತಾರೆ. ಸೊ ನಾನು ಹಿಂದೆ ಏನು ನೋಡ್ತಾ ಇದ್ದೀರಾ ಅದೇನೇ ತಾಜ್ ಹೋಟೆಲು. ಇಲ್ಲೇ ಟೆರರಿಸ್ಟ್ಗಳು ಬಂದು ಬಾಂಬ್ ಬ್ಲಾಸ್ಟ್ ಮಾಡಿದ್ದು, ಇವಾಗ ಎಲ್ಲ ರಿನೋವೇಟ್ ಮಾಡಿದ್ದಾರೆ. ನೆಕ್ಸ್ಟು ಈ ಗೇಟ್‌ವೇ ಆಫ್ ಇಂಡಿಯಾಯಿಂದ ನಾವು ಫೆರ್ರಿ ಅಥವಾ ಬೋಟ್ಗಳ ಮುಖಾಂತರ ಎಲಿಫೆಂಟಾ ಕೇವ್ಸ್ಗೆ ಕೂಡ ಹೋಗ್ಬೋದು. ಸೊ ಎಲಿಫೆಂಟಾ ಕೇವ್ಸ್ ಕೂಡ ಒಂದು ಫೇಮಸ್ ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಈ ಒಂದು ಮುಂಬೈಯಲ್ಲಿ. ಸೊ ಅಲ್ಲಿಗೆ ಹೋಗಬೇಕು ಅಂದರೆ ನಾವು ಇಲ್ಲಿಂದ ಫೆರ್ರಿ ಅಥವಾ ಬೋಟ್ ರೈಡಲ್ಲಿ ಹೋಗಬೇಕು. ಫೆರಿಲಿ ಹೋಗ್ತೀನಿ ಅಂದರೆ 290 ರೂಪಾಯಿ ಆಗುತ್ತೆ ವಿತ್ ಇನ್ಕ್ಲೂಡಿಂಗ್ ರಿಟರ್ನ್ ಟಿಕೆಟು. ಆ ಕಡೆ ನಮಗೆ ಟಿಕೆಟ್ ಸಿಗುತ್ತೆ, ಮತ್ತು ಫೆರಿಯಲ್ಲೇ ವಾಪಸ್ ಬರಬೇಕು, ಯಾಕಂದರೆ ಅದಿರೋದು ಐಲ್ಯಾಂಡಲ್ಲಿ, ಯಾವುದೇ ರೋಡ್ ಸಂಪರ್ಕ ಇಲ್ಲ ಅಲ್ಲಿಗೆ. ಸೊ ಇದಿಷ್ಟು ಗೇಟ್‌ವೇ ಆಫ್ ಇಂಡಿಯಾ ಒಂದು ವಿಡಿಯೋ ಆಗಿತ್ತು. ಸೊ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ತಪ್ಪಿತ್ತು ಅಂದರೂ ಕಮೆಂಟ್ ಮಾಡಿ, ಅಥವಾ ನಾನು ಹೇಳಿರೋ ಇನ್ಫಾರ್ಮೇಷನ್ ಎಲ್ಲ ಆಗಿರ್ಬೋದು, ಯಾವುದ್ರಲ್ಲಾದ್ರು ತಪ್ಪಿದರೆ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.